Happy married life Kavya and Naveen.
ಈಗ ಕಾವ್ಯ ಪ್ರಣವಾರೂಢನು ಪ್ರಣವ ಸ್ವರೂಪ ಪ್ರಣವ ಪ್ರಕೃತಿ ಸೌಮ್ಯನು ಪ್ರಣವ ಷಡಂಗ ಸಮರಸ.
यारा मैं क्या करूं सजदे सर यारा मैं क्या करूं।
ಭಕ್ತಿಯ ದಾಸೋಹ ಬೆಳಕಾಗಲಿ ಬಾಳಿಗೆ ಶುಭವಾಗಲಿ.
ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ.
ಕುಮಾರಿ ಅಂಬಿಕಾ ಸೂರ್ಯಕಾಂತ್ ಅಲ್ಮಾಜಿ ಅವರು ನಮ್ಮ ರಾಮಚಂದ್ರ ಪರಿವಾರದ ವತಿಯಿಂದ ಮತ್ತು ನಮ್ಮ ಅಲ್ಮಾಜಿ welcome ಮಾಡಿದ್ದಾರೆ. ಈಗ ಮೊದಲು ಪೂಜ್ಯರಿಗೆ ಗೌರವದ ಸತ್ಕಾರವನ್ನು ಮಾಡಿಕೊಡ್ಬೇಕು.